ಇಂದ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ BR ಅಂಬೇಡ್ಕರ್ ಅವರ 134ನೇ ಜನ್ಮದಿನಾಚರಣೆಯನ್ನು ಆಚರಿಸ್ತಾ ಇರೋದು ಮೊದಲನೇದಾಗಿ ತುಂಬ ಹೆಮ್ಮೆಯ ಸಂಗತಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ನಾನು ಜಾಸ್ತಿ ಏನು ಮಾತಾಡೋಕ್ಕೆ ಹೋಗಲ್ಲ. ಏಪ್ರಿಲ್ 14 ದಿನ ಇದೇ ಮುಳಬಾಗಿಲು ತಾಲೂಕಿನ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ವತಿಯಿಂದ ಸರ್ಕಾರದ ಅಧಿಕೃತ ಕಾರ್ಯಕ್ರಮ ಏನು ನಡೀತು, ಅಲ್ಲಿ ವಿವರವಾಗಿ ಒಂದು ಮುಖ್ಯ ಭಾಷಣಕಾರರಾಗಿ ನಾನು ಮಾತಾಡಿದ್ದೀನಿ. ಇಲ್ಲಿ ಹೆಚ್ಚಾಗಿ ಮಾತಾಡೋಕ್ಕೆ ಇಷ್ಟಪಡಲ್ಲ. ಒಂದೇ ಒಂದು ಪ್ರಕರಣದ ಬಗ್ಗೆ ಮಾತ್ರ ನಾನು ಹಂಚ್ಕೋಬೇಕಂತ ಇಷ್ಟಪಡ್ತೀನಿ. ಏನಪ್ಪ ಅಂದರೆ, 1857 ಜಡ್ಜ್ಮೆಂಟ್. ಏನು ಜಡ್ಜ್ಮೆಂಟ್ ಅಪ್ಪ ಅಂದರೆ, 1857 ನಮ್ಮಲ್ಲಿ ಏನಾಗಿರುತ್ತಪ್ಪ ಅಂದರೆ, ಪ್ರಥಮ ಸ್ವತಂತ್ರ ಸಂಗ್ರಾಮ ಅಂತ ಭಾರತದಲ್ಲಿ. ಅಮೇರಿಕಾದಲ್ಲಿ ಅದೇ ಕಾಲಕ್ಕೆ ಶ್ವೇತವರ್ಣದವರು ಮತ್ತು ಕಪ್ಪು ವರ್ಣದವರು ಎಂಬ ಭೇದ ಭಾವ ಇರುತ್ತೆ. ಅಲ್ಲಿ ಕಾನ್ಸ್ಟಿಟ್ಯೂಷನಲ್ಲಿ ಅದು ಪರ್ಮಿಟೆಡ್ ಇತ್ತು 1857ರಲ್ಲಿ. ಸೊ ಅಲ್ಲಿ ಒಬ್ಬ ಡ್ರೆಡ್ ಸ್ಕಾಟ್ ಅನ್ನೋ ಒಬ್ಬ ಕಪ್ಪು ಮನುಷ್ಯನು ಸುಪ್ರೀಂ ಕೋರ್ಟ್ನ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಒಂದು ಪಿಟಿಷನ್ ಹಾಕಿರ್ತಾನೆ. ಏನಪ್ಪ ಅಂತಂದರೆ, ನನಗೆ ಸ್ವಾತಂತ್ರ್ಯ ಬೇಕು ಅಂತ. ಅಲ್ಲಿ quorum of judges 9 members ಇರ್ತಾರೆ ಸುಪ್ರೀಂ ಕೋರ್ಟ್ ಆಫ್ ಅಮೆರಿಕಾದಲ್ಲಿ. ಅಲ್ಲಿ ಒಟ್ಟು ಜಡ್ಜಸ್ 7 ಜಡ್ಜಸ್ ಕೋರಮಲ್ಲಿ ಒಂದು ತೀರ್ಮಾನ ಕೊಡ್ತಾರೆ. ಕ್ವಶನ್ ಏನಂದರೆ, ಜಡ್ಜ್ಮೆಂಟ್ ಬೇಕಾದ ಇಶ್ಯೂ ಏನಪ್ಪ ಅಂದರೆ, <clears throat> slavery should be abolished or not ಅನ್ನೋದು. This a question. And the Dred Scott, the black person, ಅವನ ಮೇಲೆ ಇಶ್ಯೂ ಏನಪ್ಪ ಅಂದರೆ, whether is a human being or property of human being. This is the question. ಈ ಕ್ವಶನ್ ಮೇಲೆ ತೀರ್ಮಾನ ಆಗಬೇಕಾಗತ್ತೆ. ಸುಪ್ರೀಂ ಕೋರ್ಟ್ನ ಒಟ್ಟು ಬಹುಮತದ ನ್ಯಾಯಾಧೀಶರು ಏನು ತೀರ್ಮಾನ ಕೊಡ್ತಾರಂದರೆ, a Negro is not a human being, is a slave ಅಂತ ತೀರ್ಮಾನ ಆಗುತ್ತೆ. ಬೇಕಂದರೆ ನೀವು ಅದನ್ನು ಚೆಕ್ ಮಾಡ್ಬೋದು. ಸೊ ಮುಂದುವರೆದಂಥ ಆ ದೇಶಗಳಲ್ಲಿ ಹಂಗಿದ್ರೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನ ಬರೆಯುವ ಕಾಲಕ್ಕೆ ಅವರೊಂದು ನಮ್ಮ ವೇದಿಕ್ ಲಿಟ್ರೇಚರಲ್ಲಿ ಒಂದು ಶ್ಲೋಕ ಇದೆ. ಏನಪ್ಪ ಅಂದರೆ, ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ ಅಂತ. ಸರ್ವೇ ಜನ ಎಲ್ಲರೂ ಆರಾಮಾಗಿರಬೇಕು, ಎಲ್ಲರೂ ಸಂತೋಷವಾಗಿರಬೇಕು. ಸಂವಿಧಾನ ಅದನ್ನೇ ಏನು ಬೇಸ್ಡ್ ಆನ್ ಕಾಸ್ಟು, ರಿಲಿಜಿಯನ್ನು, ಇದೆಲ್ಲ ಡಿಸ್ಕ್ರಿಮಿನೇಷನ್ ಬೇಡ ಅಂತ ಅದೇ ಹೇಳಿದೆ. ಅದನ್ನೇ ಇಲ್ಲಿದೆ, ಅದನ್ನು ಪ್ರತಿನಿಧಿಸ್ತಾ ಇದೆ ನೋಡಿ. ಸರ್ವೇ ಸಂತು, ಎಲ್ಲ ಯಾವ ಜಂತು ಹುಳ ಎಲ್ರಿಗೂ ಯಾವುದಕ್ಕೂ ಹಾನಿ ಮಾಡೋಂಗಿಲ್ಲ ಅಂತ ಒಂದು ಶ್ರೇಷ್ಠವಾದ ಸಂವಿಧಾನವನ್ನು ಇಲ್ಲಿ ಬರೆದ್ರು. ಆ ಕಾಲಕ್ಕೆ ಅಲ್ಲಿ ಅಂತಹ ಪರಿಸ್ಥಿತಿ ಇದ್ರು. ಆಮೇಲೆ ಅದನ್ನು 13ನೇ ತಿದ್ದುಪಡಿ ಮುಖಾಂತರ ಅದನ್ನು ಅಬಾಲಿಷ್ ಮಾಡಿದರು. That is different, ಅಮೆರಿಕಾದಲ್ಲಿ ಮಾಡಿದ್ರ ಆಮೇಲೆ. ಸೊ ಈವೆಂದು ಆ ಕಡೆ ಹಂಗಿದ್ರೂ ನಮ್ಮ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆಯೋ ಕಾಲಕ್ಕೆ ಯಾವುದೇ ಡಿಸ್ಕ್ರಿಮಿನೇಷನ್ ಇಲ್ದಿರ ಎಲ್ರಿಗೂ ಸ್ವಾತಂತ್ರ್ಯ, ಸಮಾನತೆ, ಸೋದರತ್ವ, ಏನು ಕಾನ್ಸ್ಟಿಟ್ಯೂಷನಲ್ ವ್ಯಾಲ್ಯೂಸು ಏನಿದೆ ಅದನ್ನೆಲ್ಲ ಮೈಗೂಡಿಸಿ ಬರೆದ್ರು. ಅಂತ ಒಂದು ಶ್ರೇಷ್ಠ ಮಹಾನ್ ವ್ಯಕ್ತಿಯ ಒಂದು ದಿನಾಚರಣೆ ಈ ದಿನ ಮಾಡ್ತಾರೆ, ನಮ್ಮೆಲ್ಲರಿಗೂ ಸಂತೋಷ ಅಂತ ಹೇಳ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ ಶುಭಾಶಯಗಳು ತಮಗೆಲ್ರಿಗೂ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.